ನಮಸ್ಕಾರ ವೀಕ್ಷಕರೇ, ಎಸ್ ಎಂ ಸುದ್ದಿ ಮಿತ್ರ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಘತ್ತರಗಾ ಗ್ರಾಮದಲ್ಲಿ ಇಂದು ಮಕ್ಕಳ ಗ್ರಾಮ ಸಭೆ ಮಾಡಲಾಯಿತು ಮತ್ತು ಗ್ರಾಮ ಸಭೆಯಲ್ಲಿ ಮೊದಲಿಗೆ ನಾಡಗೀತೆ ಮತ್ತು ಸಂವಿಧಾನ ಪೀಠಿಕೆ ಓದುವುದರ ಮುಖಾಂತರ ಚಾಲನೆ ನೀಡಲಾಯಿತು. ಗ್ರಾಮ ಸಭೆಯಲ್ಲಿ ಮಕ್ಕಳ ಕುಂದುಕೊರತೆಗಳನ್ನು ಅರ್ಜಿ ಮುಖಾಂತರ ಬರೆದು ಈ ಸಭೆಗೆ ನೀಡಬೇಕೆಂದು ಸಭೆಯಲ್ಲಿ ತೀರ್ಮಾನವಾಯಿತು ಮತ್ತು ಮೌಖಿಕವಾಗಿಯೂ ಕೂಡ ಕೇಳಲಾಯಿತು. ಸಭೆಯ ಮುಗಿದ ನಂತರ ಎಲ್ಲರಿಗೂ ಗ್ರಾಮ ಪಂಚಾಯತಿಯಿಂದ ಅನ್ನ ಪ್ರಸಾದ ನೀಡಲಾಯಿತು. ಸಭೆಯನ್ನು ಅಚ್ಚುಕಟ್ಟಾಗಿ ನಡೆದಿದ್ದಕ್ಕಾಗಿ ಅದೇ ಖುಷಿಯಲ್ಲಿ ಮಕ್ಕಳ ನೃತ್ಯದೊಂದಿಗೆ ಕುಣಿದಾಡಿದವು. ಗ್ರಾಮ ಪಂಚಾಯಿತಿಯು ಸೂಚನೆಯಂತೆ ಮಕ್ಕಳನ್ನು ಶಾಲೆಯಲ್ಲಿ ಆಟ ಪಾಠ, ಕ್ರೀಡೆ, ಚಿತ್ರಕಲೆ, ಪ್ರಬಂಧ ಇಡಲಾಗಿತ್ತು. ಆದ ಕಾರಣ ಇದರಲ್ಲಿ ಗೆದ್ದವರನ್ನು ಪಂಚಾಯಿತಿ ವತಿಯಿಂದ ಪ್ರತಿಯೊಂದು ಮಕ್ಕಳಿಗೆ ಒಂದು ಬ್ಯಾಗ್, ಎರಡು ನೋಟ್ಬುಕ್, ಒಂದು ಪೆನ್, ಸುಮಾರು ಅರವತ್ತು ಮಕ್ಕಳನ್ನು ಬಹುಮಾನ ರೂಪದಲ್ಲಿ ಪಂಚಾಯಿತಿ ವತಿಯಿಂದ ನೀಡಲಾಯಿತು. ಈ ಸಭೆಯಲ್ಲಿ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಮೂರು ವಿದ್ಯಾರ್ಥಿಗಳನ್ನು ಸನ್ಮಾನಿಸಲಾಯಿತು. ಈ ಸಭೆಯಲ್ಲಿ ಎಲ್ಲ ಗಣ್ಯಾಧಿಕಾರರು ಮತ್ತು ಮುಖ್ಯ ಶಿಕ್ಷಕರನ್ನು ವಿದ್ಯಾರ್ಥಿಗಳಿಂದ ಸನ್ಮಾನ ಮಾಡಲಾಯಿತು. ಮಕ್ಕಳ ಗ್ರಾಮ ಸಭೆಯಲ್ಲಿ ವಿಶೇಷ ಅವರ್ ಅವರಿತರಾಗಿ ಬಿ ಆರ್ ಪಿ ಮತ್ತು ಸಿ ಆರ್ ಪಿ ಸರ್ ಅನ್ನು ಅವರ ಆವರಿಸಲಾಯಿತು ಮತ್ತು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಗ್ರಾಮ ಪಂಚಾಯಿತಿ ಸರ್ವ ಸದಸ್ಯರು ಹಾಗೂ ಗ್ರಾಮಸ್ಥರು ಸೇರಿಕೊಂಡು ಘತ್ತರಗಿ ಗ್ರಾಮದ ಪಂಚಾಯಿತಿಯಲ್ಲಿ ಮಕ್ಕಳ ಗ್ರಾಮ ಸಭೆಯನ್ನು ಅದ್ಧೂರಿಯಾಗಿ ಆಚರಿಸಲಾಯಿತು. ಈ ಸಭೆಯಲ್ಲಿ ಉದ್ಘಾಟಕರು doctor Bhimaraya Dodmani, B R C ಅಧ್ಯಕ್ಷತೆ ನೀಲಮ್ಮ ಭೀಮಶಂಕರ್ ಹಾಗೂ ನೇತೃತ್ವದ ನಾಗೇಶ್ ಮೂರ್ತಿ, ಅಭಿವೃದ್ಧಿ ಅಧಿಕಾರಿಗಳು, ಮುಖ್ಯ ಅತಿಥಿಗಳು ಸಿದ್ದು ಬಿರಾದಾರ್, ಸಿ ಆರ್ ಪಿ ಸರ್ಕಾರಿ ಪ್ರೌಢಶಾಲೆ ಮುಖ್ಯ ಗುರುಗಳು ಈಶ್ವರಪ್ಪ ಗುಲ್ಗೊಂಡ್, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮುಖ್ಯ ಗುರುಗಳು ರಾಜಶೇಖರ್ ಕಟಗೇರಿ ಮತ್ತು ಸರ್ಕಾರಿ ಕ್ರಿ ಪ್ರಾಥಮಿಕ ಶಾಲೆ ಮುಖ್ಯ ಗುರುಗಳು ವನಶ್ರೀ ಮದ್ಕೇರ್ ಮತ್ತು ಸರ್ಕಾರಿ ಉರ್ದು ಶಾಲೆಯ ಮುಖ್ಯ ಗುರುಗಳು ಸೈಫನ್ ಸಾಬ್ ಮಕ್ಕಂದರ್ ಮತ್ತು ಪಂಚಾಯಿತಿಯ ಸರ್ವ ಸದಸ್ಯರು ಹಾಗೂ ಎಲ್ಲ ಶಾಖೆಯ ಸಹ ಶಿಕ್ಷಕರು, ಊರಿನ ಗ್ರಾಮ ಗ್ರಾಮಸ್ಥರು ಎಲ್ಲರೂ ಉಪಸ್ಥಿತಿಯಲ್ಲಿ ಕಾರ್ಯಕ್ರಮ ಯಶಸ್ವಿಗೊಳಿಸಲಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ ಎಸ್ ಎಂ ಸುದ್ದಿ ಮಿತ್ರ ಜಮಖಂಡಿ.
ಇದ್ದೀರಾ? ಈಗ ಓಪನ್ ಆಗಿ ಎಲ್ಲರಿಗೂ ಹೇಳಕ್ ಆಗಲ್ಲ. ಇಂಥ ಸಭೆಯೊಳಗೆ ಎದ್ದು ನಿಂತು ನಾವು ಹೇಳ್ತೀವಿ ಅಂತಕ್ಕಂಥದ್ದು ಎಲ್ಲರಿಗೂ ಆಗದಲ್ಲ. ಅದಕ್ಕೋಸ್ಕರ ನೀವು ನಿಮ್ಮ ಹಳ್ಳಿಯಲ್ಲಿನ ಸಮಸ್ಯೆಗಳ ಬಗ್ಗೆ ಆಲೋಚನೆ ಮಾಡಿ. ಅದ್ರೊಳಗೆ ಬರ್ದಾರ ನೋಡ್ರಿ, ಕರೆಕ್ಟ್ ಆಗಿ ಓದ್ರಿ. ನಿಮ್ಮ ಮನೆಯಲ್ಲಿನ ಸಮಸ್ಯೆಗಳ ಬಗ್ಗೆ ಆಲೋಚನೆ ಮಾಡಿ. ನಿಮ್ಮ ಸುರಕ್ಷತೆ ರಕ್ಷಣೆಗೆ ಸಂಬಂಧಿಸಿದ ಸಮಸ್ಯೆಗಳು ಅಂತಂದ್ರೆ ಯಾರಾದರೂ ನಿಂದನೆ ಮಾಡ್ತಾ ಇದ್ರೆ, ಬಾಲ್ಯ ವಿವಾಹ, ಬಾಲ ಕಾರ್ಮಿಕ ಪದ್ಧತಿ, ಇತರ ಯಾವುದೇ ಕಷ್ಟಗಳು ಹಾಗೂ ನಿಮಗೆ ತೊಂದರೆ ಉಂಟು ಮಾಡುವ ಯಾವುದಾದರೂ ಸಮಸ್ಯೆಗಳಿದ್ದರೆ ಈ ಇದ್ರ ಬಗ್ಗೆ ವಿಚಾರ ಮಾಡಿ. ನಿಮಗೆ ಒಂದು ಪೇಜ್ ಅನ್ನ ಕೊಟ್ಟಿದ್ದೇವೆ, ಮಕ್ಕಳ ಕೋರಿಕೆಯ ಪತ್ರ ಅಂತ.
ಪ್ರಾಥಮಿಕ ಶಾಲೆಯ ಹರಿಜನವಾಡ ಘತ್ತರಗಾ. ನನ್ನ ಹೆಸರು ಖುಷಿ, ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಭಾರತದ ಸಂವಿಧಾನ ಪೀಠಿಕೆಯನ್ನು ಬೋಧನೆ ಮಾಡೋಣ. ಭಾರತದ ಸಂವಿಧಾನ ಪೀಠಿಕೆ.
ಭಾರತದ ಸಂವಿಧಾನ ಪೀಠಿಕೆ.
ಭಾರತದ ಪ್ರಜೆಗಳಾದ
ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ,
ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ
ಪ್ರಜಾಸತ್ತಾತ್ಮಕ
ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ
ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ,
ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ
ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು
ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಆರಾಧನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ
ಆರಾಧನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ,
ಮತ್ತು ಅವಕಾಶಗಳ ಸಮತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ
ದೇಶದ ಏಕತೆ
ಮತ್ತು ಸಮಗ್ರತೆಗಾಗಿ
ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ.
ಎಲ್ಲರಲ್ಲಿ.
ಕೆಲಸ ಸಿಗವ್ರಿ ಅಲ್ಲಿ ಹೇಳ್ರಿ.
ಯಾಕೆ ಆ ಕಡೆ ಓಡ್ಲ ಓಡ್ಲತ್ತಿರ್ಲ?